ಅಲ್ಲ ಕಣ್ಮರೆಯ, ನೋಡು ಮತ್ತೀಗ ಜನ ಹೆಂಗವ್ರೆ ನೋಡು. ಆ ಅಲ್ಲ ಕಣ್ಮರೆಯ, ನನ್ನ ಮಗಳಿಗೆ, ನನ್ನ ಮಗಳು ಮಗು, ನನ್ನ ಮೊಮ್ಮಗಂಗೆ ಇಂಥ ಅನ್ಯಾಯ ಮಾಡೋರಲ್ಲ ಈ ಯಜಮಾನ್ರು ಮನೆಯವರು. ಆ ನಮ್ಮ ಮ್ಯಾಲ ಅದು ಎಷ್ಟು ದ್ವೇಷ ಇಟ್ಕೊಂಡಿರ್ಬೇಕು ಇವರು. ಆ ಸುಮ್ಕಿರಮ್ಮಿ, ಅಮ್ಮ ಅವ್ರ ಮನೇಲಿ ಹಂಗಿರಲ್ಲ, ಎಲ್ಲೋ ಏನೋ ತಪ್ಪಾಗಿರ್ಬೇಕು. ನೀನು ಯಾಕೆ ಹಂಗೆ ಅನ್ಕೋತಾ ಇದ್ದಿ ನೀನು? ಸುಮ್ಮನಿರು, ನೋಡೋಣ ಅದೇನು ಅಂತ. ಹ್ಞೂ ಮತ್ತೀಗ ಸುಮ್ಮನಿರೋ ಹೊತ್ತಿಗೆ ಈ ಪಟ್ಟಿ ಹಚ್ಕೊಂಡಿರೋದು ಜನಗಳು. ನಾನು ಏನೋ ಮಾತಾಡ್ದಂಗೆ ಮಾತಾಡ್ದಂಗೆ ಅವ್ರು ಅಂದಂಗೆಲ್ಲ ಅನ್ನಿಸ್ಕೊಂಡು ಆಡ್ದಂಗೆಲ್ಲ ಆರಿಸ್ಕೊಂಡ್ ಬಂದಿದ್ದಕ್ಕೆ ಆ ಇಂಥ ಮೋಸ ಮಾಡಿರೋದು. ಅಲೇ ಆ ಗೀತ ಆ ನನ್ನ ಅಮ್ಮಗುನ ಎರಡನೇ ಮದುವೆ ಮಾಡ್ಕೊಂಡೋಳಲ್ಲ, ಅವಳಿಗೆ ಎಷ್ಟಿರ್ಬೇಕು ದಿಮಾಕು. ಆ ನನ್ನ ಅಮ್ಮಗುನ್ ತಲೆ ಕೆಡಿಸಿ ಆ ಹೆಂಗೆ ಸುಭಾಸಪ್ಪ ಎಂತ ಒಳ್ಳೆ ಮನ್ಸ ಆ ಅಲ್ವಾ? ನೀನ್ ನೋಡ್ದಂಗೆ ಎಂತ ಒಳ್ಳೆ ಮನ್ಸ, ಮದುವೆ ಆಗಿ ಹೆಂಗೋ ಅಚ್ಚುಕಟ್ಟಾಗಿರೋದು ಬಿಟ್ಟು ಅವನ ಜೊತೆ ಜಗಳ ಕೈಕೊಂಬಂದು ಈಟೆಲ್ಲ ಮಾಡಿದ್ಮ್ಯಾಕೆ ನಾವಿನ್ನ ಬಾಯಿ ಮುಚ್ಕೊಂಡಿದ್ರೆ ಈ ನಮ್ಮ ಮನೆನೇ ಹಾಳು ಮಾಡ್ಬಿಡ್ತಾರೆ. ನನ್ನ ಇಜ್ಜನ್ನು ಹೆಣ್ಮಕ್ಳು ಮನೆಯೇ ಹಾಳು ಮಾಡ್ಬಿಡ್ತಾರೆ. ನಾನು ಮಾತ್ರ ಸುಮ್ಮನಿರಕ್ಕಿಲ್ಲ, ಅಗ್ಗಿ ಉತ್ತನ್ ಮಾತ್ರವೇ ನಾನು ಸುಮ್ಮನೆ ಬಿಡಕ್ಕಿಲ್ಲ. ನನ್ನ ಮಗಳು ಲಕ್ಷ್ಮಿ ಬಾಳ ಎಷ್ಟು ಹಾಳು ಮಾಡಕ್ ಬಂದಿದ್ದವಳು. ಆ ನಾನು ಅದೆಲ್ಲ ನೋಡ್ಕೊಂಡು ಬಾಯಿ ಮುಚ್ಕೊಂಡು ಅಲ್ಲಿ ಕಡ್ಕೊಂಡು ಇರೋವತ್ತಿಗೆ ಅಲ್ವಾ ಈ ಪಟ್ಟಿ ಮಾಡ್ತಿರೋದವಳು. ನಾನು ಮಾತ್ರ ಸುಮ್ಮನಿರಲ್ಲ ಮರೆಯೇ, ನೀನೇನಾರ ಮಾಡ್ಕೋ, ನನ್ನನ್ನು ಮಾತ್ರ ತಡೆಯಕ್ಕೆ ಬರ್ಬೇಡ ನೀನು.
ಕಣಮ್ಮಿ, ನಂಗೂ ಅರ್ಥ ಆಯ್ತದೆ ನಿನ್ ಕಷ್ಟ ಏನು ಅಂತ. ಆದ್ರೂ ನಾವು ದುಡುಕ್ಬಾರ್ದು, ಒಂದ್ ನಿಮಿಷ ತಡ್ಕೋ. ಮೊದ್ಲೇ ಯಜಮಾನ್ರು ಮಗಳು ಯಾಕೆ ಬೇಕು, ನೋಡನಿರೋದೇನು ಎತ್ತ ಅಂತ ತಿಳ್ಕೊಳ್ಳೋಣ ಮೊದ್ಲು.
ಈಗ ಈ ಗೀತಾ ಇಲ್ಲಿ ಗಂಟ ಬಂದ್ಮ್ಯಾಕು ಆ ಹುಡುಗಿ ಇನ್ನೆಷ್ಟು ಮಾನ ಮರ್ಯಾದೆ ಬಿಟ್ಟು ಕೂತಿರ್ಬೇಕು ಅಂತ ಒಳ್ಳೆ ಮನ್ಸ ಸುಭಾಸಪ್ಪನ್ ಬಿಟ್ಟು ನನ್ನ ಮೊಮ್ಮಗನೇ ಬೇಕಿತ್ತ ಅವಳಿಗೆ. ಯಾ ಎರಡನೇ ಮದುವೆ ಮಾಡ್ಕೊಳಕ್ಕೆ ನಾಚಿಕೆ ಅವಳ ಜನ್ಮಕ್ಕೆ. ನಂಗಂತೂ ಲಕ್ಷ್ಮಿ ವಿಷಯ ಹೇಳ್ದಾಗಿಂದ ಏನು ಉಸಿರು ಕಡ್ದಂಗೆ ಆತದೆ. ಹ್ಞೂ ನನ್ನ ಮಗಳು ಏನೋ, ನನ್ನ ಮಗಳು ಒಳ್ಳೆಯವಳೋ ಕೆಟ್ಟೋಳೋ ಸರಿಯೇ, ಏನೋ ಕಷ್ಟ ಬಿದ್ದು ವರ್ಷಕ್ಕೆ 1.5 ಲಕ್ಷ 1.5 ಲಕ್ಷ ಕೊಟ್ಟು ಓದಿಸಿ ಇನ್ನು ಓದೋದು ಮುಗ್ದಿಲ್ಲ. ಮುಂಡೆ ಮಗ ಹೋಗಿ ಮದುವೆ ಆಗಿ ಬಂದವನಲ್ಲ ಮರೆಯ, ಯಾವ ಅಪ್ಪ ಅವಂತಾನೆ ಹೊಟ್ಟೆ ಉರಿ ಅಲ್ವಾ ಏಳು ನೀನೆಯ. ಅದುವೇ ಆ ಗೀತನ ಮದುವೆ ಆಗಿ ಬಂದವನೆ, ಅವನಿಗಿನ್ ಯಾರೂ ಸಿಗ್ಲಿಲ್ವೋ ಪ್ರಪಂಚದಾಗೆ, ಅವಳಿಗಿನ್ ಯಾರೂ ಸಿಗ್ಲಿವೋ? ಯಾಕೆಲ್ಲ ನಮ್ಮ ತಲೆಗೆ ತಂದವರು? ನನ್ನ ಮಗಳು ಮನೆ ಬಾಳು ಹಾಳಾಗ್ಬೇಕಾರೆ ಈ ಯಜಮಾನ್ರು ಮನೆಯೇ ಕಾರಣ. ಇವಾಗ ನಾನು ಮಾತ್ರ ಸುಮ್ಮನೆ ಬಿಡಕ್ಕಿಲ್ಲ, ಹೇಳ್ತಾ ಇದ್ದೀನಿ ಮರೆಯ. ಹಾಂ, ಅದು ಚಂದ್ರಮ್ಮಂಗೆ ಗ್ರಾಚಾರನ ಬಿಡ್ಸೋದು ನಾನು. ಹಾಂ, ಏನವತ್ತು ಬಂದು ಒಸಿ ನಾಟ್ಕಾಡಿಲ್ಲ ನಮ್ಮ ಅಂತಕ್ ಬಂದು ಏನು ಮಾನ ಮರ್ಯಾದೆ ಕಳ್ಯಕ್ ನಿಂತಿದ್ಲು. ನಾವು ಅವಳ ಮಗಳಿಗೇನೋ ಮಾಡ್ಬಿಟ್ಟಿದೀವಂತೆ ಅದು ಇದು ಅಂತೆ. ಈಗ ನೋಡು, ಅವಳ ಮಗಳೇ ಅಲ್ವಾ ನನ್ನ ಮೊಮ್ಮಗನ್ ಭಾಳ ಹಾಳು ಮಾಡಿರೋದು. ನಾನು ಸುಮ್ಮನೆ ಬಿಡ್ತೀನಿ. ಹಾಂ, ಹೇಳು ನೀನೇ, ಅವಳು ಮಾಡಿದ ಸರಿಯೇ. ನೀನು ಮಾತೆತ್ತಿರ ಯಜಮಾನ್ರು ಯಜಮಾನ್ರು ಅಂತ ವಹಿಸ್ಕೊಂಡು ಮಾತ್ರ ಬರಕ್ ಬರ್ಬೇಡ. ನಾನು ಮಾತ್ರ ಅವಳು ಮಂತಕ್ಕೆ ಹೋಗಿ ಅವಳು ಗ್ರಾಚಾರವ ಬುಡ್ಸೆ ಬರೋದು ಇವತ್ತು.
ಅಲ್ಲ ಕಣೆ, ಒಂದ್ ನಿಮಿಷ ತಡ್ಕಳೆ, ಏಳ ತಕ ಕೇಳೆ, ದುಡುಕ್ಬಾರ್ದು ಕಣೆ.
ಅಯ್ಯ ಮುಚ್ಕೊಂಡು ಕೂತ್ಕೊಂಬರೇ ನೀನು, ಸುಮ್ಮನೆ ಇದ್ಬಿಡು ನೀನು. ಈ ಬಿಸಿಲಕ್ಕೆ ತಲೆ ಹಾಕ್ಲೇಬೇಡ ನೀನು. ಕಾಲ್ದಿಂದನೂ ಅವ್ರು ಹೊಡಿಯಾಳಾಗೆ ಇದ್ದೆ ನೀನು. ಹ್ಞೂ, ಯಾವತ್ತು ಅವ್ರನ್ನ ಮೆಟ್ ನಿಲ್ಬೋದಿತ್ತು ನಾವು. ಹ್ಞೂ, ನಮ್ಮ ಮನೆ ಹೆಣ್ಮಗಳು ಒಬ್ಳನ್ನ ಅವ್ರು ಅಷ್ಟೇ ಆಳ್ಸಿದ್ಮ್ಯಾಕುವೆ ನಾವು ಇನ್ನ ಹಿಂಗೆ ಅವ್ರ ಹತ್ರ ಅನ್ನಿಸ್ಕೊಂಡು ಆಡಿಸ್ಕೊಂಡೇ ಇದೀವಿ. ಆವಾಗಲೇ ಏನಪ್ಪ ನ್ಯಾಯ ಪಂಚಾಯತ್ಗೆ ಮಾಡಿದ್ರೆ ಅವ್ರ ಬಣ್ಣ ಎಲ್ಲ ಬೈಲಾಗ ಹೋಗಿರೋದು ಇಷ್ಟೊತ್ತಿಗೆ. ಏ ಮಾಡನೆ? ಓ ಆ ಯಜಮಾನಪ್ಪ ಸಾವುಕಾರಪ್ಪ ಒಬ್ಬ ಒಳ್ಳೇನು ಅಂತ ಬಾಯಿ ಅಲ್ಲಿ ಕಡ್ಕೊಂಡಿದ್ದೀನಿ ನಿನ್ನ ಮಾತು ಕೇಳ್ಕೊಂಡು. ಇಲ್ಲ ಅಂದಿದ್ರೆ ಚಂದ್ರಮಂಗನ್ ಗತಿ ಕಾಣಿಸಿರುವೆ ನಾನು. ಹ್ಞೂ, ಅಲ್ಲೇ ನಮ್ಮ ಅತ್ತೆ ಯೋಟ್ ಒಳ್ಳೆಯವಳು, ಅವಳನ್ನ ಒಂದೊಂದು ಅಯ್ಯಾಳ್ಸಿರ ಇಟ್ಟಾಡ್ಸಿರ ಅವಳು ಯಾವಳ ಅವಳಲ್ಲ, ಅದು ಅವಳು ಒಬ್ಳಿದ್ಲಲ್ಲಯ್ಯ ಅವ್ರ ಮನೇಲಿ ಅವಾಗ, ಅವ್ರ ಅತ್ತೆ ಚಂದ್ರಿ ಅತ್ತೆ, ಅವಳೇನು ಸಾಮಾನ್ಯದವಳು ಅವಳು? ನಮ್ಮ ಅತ್ತೆಯ ಒಸಿ ಇಯಾಳ್ಸಿ ಇದು ಮಾಡಿ ಇದು ಮಾಡಲಿಲ್ಲ ಅವರು. ಅವ್ರ ಮಾತವನ್ನ ಸುಮ್ಮನೆ ಬಿಡಕ್ಕಿಲ್ಲ. ಏನೋ ಕಾಲದಿಂದನೂ ಮಾಡಿದ ಅನ್ಯಾಯ ಎಲ್ಲ ಸಹಿಸ್ಕೊಂಡು ಸಹಿಸ್ಕೊಂಡು ಬಂದಿದ್ವಿ. ಇವಾಗ್ಲೂ ನನ್ನ ಮಗಳು ಬಾಳಿ ಕಣ್ಣಾಕೆವಳಲ್ಲ, ಅವಳಿಗೆ ಎಷ್ಟಿರ್ಬೇಕು ದಿಮಾಕು. ಇವಳನ್ನ ನಾನು ಸುಮ್ಮನೆ ಬಿಡ್ತೀನ ಏಳಿನೇಯ? ನಮ್ಮ ನಮ್ಮ ಲಕ್ಷ್ಮಿಗೆ ಒಳ್ಳೆ ಗಂಡು ಸಿಗ್ಬಾರ್ದಂತ ಅವ್ರು ಎಷ್ಟು ಸಂಚು ಮಾಡಿರು. ಅವೆಲ್ಲ ನಂಗೆ ಗೊತ್ತಿಲ್ಲ ಅನ್ಕೊಂಡಿದ್ದೆ ಮರಿ. ನಂಗೆ ನಂಗೆ ಎಲ್ಲನೂ ಗೊತ್ತು. ಏನ್ ಮಾಡೋಣ, ದೇವರು ನಾವು ಒಳ್ಳೆ ದಾರಿಲಿ ನಡೆದ್ರೆ ದೇವ್ರು ನಮ್ಗೆ ಒಳ್ಳೇದೇ ಮಾಡೋದು ಅಂತಾನೆ ಸುಮ್ಮನಿದ್ದೆ. ಇವಾಗ ನೋಡು ಹೆಂಗೆ ಹಾಕೂತದೆ ಪರಿಸ್ಥಿತಿ ಅಂತ.
ಹ್ಞೂ ಕಣಮ್ಮಿ, ನಂಗೂ ಗೊತ್ತು. ನಿನ್ನ ನಿನ್ನ ನೋವು ನಂಗೂ ಅರ್ಥ ಆಯ್ತದೆ. ನನಗೆ ಬರಕಿಲ್ವ ಪಾಪ, ನಂಗೂ ಬರ್ತದೆ. ಏನ್ ಮಾಡನೆ, ಅವ್ರು ಬೇರೆ ನಾವು ಬೇರೆ, ಸರಿನೇ? ಅವರು ದುಡ್ಡು ಕಾಸು ಹಣ ಇರೋರು, ನಮಗೆ ನಮ್ಮ ಹತ್ರ ಏನಾಯ್ತವ ಹೇಳು ನೀನಯ್ಯ. ಏನೋ ನನ್ನ ಅಳಿಯಪ್ಪ ಒಳ್ಳೇರಾಗಿರೋದಕ್ಕೆ ರಾಹುಲಪ್ಪ ಒಂದಿಟ ಗೂಡು ಕಟ್ಕೊಟ್ಟವನೆ. ಹ್ಞೂ, ಇದನ್ನು ನಾವು ಅವ್ರ ಮ್ಯಾಲೆ ಇದು ಮಾಡಕ್ ಹೋಗಿ ಕಳ್ಕೊಳ್ಳೋಣ, ಹೇಳು ನೀನಯ್ಯ.
ಏ, ಅದಕ್ಕೆ ಅವ್ರು ಮಾಡ್ದಂಗೆಲ್ಲ ಮಾಡಿಸ್ಕೊಂಡು ಸುಮ್ಮನಿರದ. ನಮ್ಮ ಲಕ್ಷ್ಮಿ ಬಾಳ ಹಾಳು ಮಾಡಕ್ಕೆ ಅದು ಎಷ್ಟು ಕುತಂತ್ರ ಮಾಡೋರಂತೆ ಗೊತ್ತವ್ರು, ನಂಗೂ ಗೊತ್ತಿರ್ಲಿಲ್ಲ. ಅಚ್ಚ ಇವಳು ಆ ಸುಬ್ಬಿ ಜೊತೆಗೆ ಸೇರ್ಕೊಂಡು ಏನೋ ಮಾಟ ಮಂತ್ರ ಎಲ್ಲ ಮಾಡ್ಸಕ್ ಹೋಗಿದ್ರಂತೆ. ಆಮೇಲೆ ದೇವ್ರು ದೊಡ್ಡವನ್ ಕಣ್ಮರಿಯ, ದೇವ್ರು ದೊಡ್ಡವನು, ಅವಳ ಗಂಡಂಗೆ ತಿರಿಕತು. ಹಾ ಯಾರು ಆ ಕುಳ್ಳೆಗೌಡಂಗೆ ತಿರ್ಕೊಂಡಿವೆ. ಅವ್ನು ಇವಾಗ ನೋಡು ಸುಬ್ಬಿ ಸುಬ್ಬಿ ಅನ್ಕೊಂಡು ಸುಬ್ಬಿಯಿಂದ ತಿರುಗ್ತಾನೆ. ನನ್ನ ಮಗಳಿಗೆ ಅನ್ಯಾಯ ಮಾಡಕ್ಕೆ ಹಿಂಗೆ ಮಾಟ ಮಾತ್ರ ಮಾಡ್ಸಕ್ ಬರೋರ್ನ ದೇವ್ರು ಸುಮ್ಮನೆ ಬಿಡ್ತಾನೆ ಹೇಳಿ ನೀನೆಯ? ಇಂಥವೆಲ್ಲ ಮಾಡಿನುವೆ ಇವಾಗ ಇನ್ನೊಬ್ಳು ನನ್ನ ದೊಡ್ಡ ಮಗಳು ಬಾಳ್ಗೆ ಬೆಂಕಿ ಇಕ್ಕಕ್ಕೆ ಇವ್ರು ಕಾಯ್ಕೊಂಡು ಕೂತಾರಲ್ಲ, ಗೀತನ ಮದುವೆ ಮಾಡಿಸ್ಬಿಟ್ಟು ಏನು ಮಾಡ್ಬೇಕು ಇವ್ರಿಗೆ ಹೇಳಿ ನೀನೆಯ? ನಾನಂತೂ ಈ ಮದುವೆಗೆ ಒಪ್ಕಕ್ಕೆ ಇಲ್ಲ. ನನ್ನ ಮಗಳಿಗೆ ಬೇಕಾದ್ರೆ ನಾನೇ ಹೇಳ್ಕೊಡ್ತೀನಿ. ಅವ ಹೆಣ್ಣ ಮೊದಲು ಮನೆಗಿಂದ ಆಚ್ಕಾಕು, ನಿಮ್ಮ ಮನೆ ಹಾಳು ಮಾಡ್ಬಿಡ್ತಾಳೆ, ಹುಡುಗಿ ಸರಿ ಇಲ್ಲ ಅಂತ ಗೊತ್ತಾಯ್ತ ಮರಿಯ? ನಾನು ಹೇಳ್ಕೊಡೋಳೆಯ.
ಹ್ಞೂ ಕಳಮಿ, ಅವ್ರು ಮಾಡಿದ್ದೆಲ್ಲ ದಿಟ್ವೆಯ, ನಾನು ಸುಳ್ಳು ಅಂತ ಹೇಳ್ತಾ ಇಲ್ಲ. ಹೊಸಿ ತಾಳ್ಮೆಗಿರು, ಯಾಕೆ ಈ ಪಟ್ಟಿ ಕೋಪ ಮಾಡ್ಕೊಂಡಿದ್ದೀನಿ ನೀನು? ಎಲ್ಲ ಇದು ಮಾಡೋಣ ನಾವು, ಸುಮ್ಮನಿರು. ರಾಹುಲಪ್ಪಂಗೆ ಹೇಳೋಣ ಹೊಸಿ.
ಅಯ್ಯ, ಸುಮ್ಮನೆ ಕುತ್ಕೋ. ರಾಹುಲಪ್ಪಂಗೆ ಹೇಳ್ತಿದ್ದೆ, ರಾಹುಲಪ್ಪಂಗೆ ಏನ್ ಪಾಪ ಇಂಥ ಸಣ್ಣ ಸಣ್ಣ ವಿಚಾರನೆಲ್ಲ ತಗೊಂಡೋಗಿ ರಾಹುಲಪ್ಪಂಗೆ ಇದೊಂದೇ ಬೇರೆ ಬೇರೆ ದ್ಯಾಸಕ್ಕೆಲ್ಲ ಹೋಗಿ ಮೀಟಿಂಗ್ ಪಾಟಿಂಗ್ ಅಂತೆಲ್ಲ ಮಾಡ್ಕೊತದೆ ಪಾಪ. ಅದಕ್ಕೆ ತಗೊಂಡೋಗಿ ಇಂಥ ತಲೆನೋವೆಲ್ಲ ಹಾಕನ ನಾವು. ಬಾಯಿ ಮುಚ್ಕೊಂಡಿರು ನೀನು. ಹಂಗೆಲ್ಲ ಮಾಡ್ಬಿಟ್ಟಿಯ, ಏನು ಹೇಳಕ್ ಹೋಗ್ಬೇಡ ನೀನು. ಹ್ಞೂ, ರಾಹುಲಪ್ಪಂಗೆ ಏನು ಹೇಳ್ಬೇಡ ಪಾಪ. ಅದಕ್ಕೆ ಆದ್ರೂ ತೊಂದರೆ ಸಾವಿರ ಬಿದ್ದಿರ್ತದೆ. ಅಂಥದ್ರಲ್ಲಿ ನಮ್ಮ ಊರಿಗೆಲ್ಲ ಬಂದು ಲಕ್ಷ್ಮಿನೂ ಬಿಟ್ಟೋಗೈತೆ. ಇದನ್ನೆಲ್ಲ ಹೇಳ್ಕೊಂಡು ಕೂತ್ಕೊಂಡ್ರೆ ಏನು ಚೆನ್ನಾಗಿರ್ತದೆ? ಇವೆಲ್ಲ ನಾವೇ ಬಗೆಹರಿಸ್ಕೋಬೇಕು. ನಿಂಗೆ ಗೊತ್ತಾಗಲ್ಲ ನಿಂಗೆ, ಸುಮ್ಮನಿರು. ನಾನು ಇವಾಗ ಮಧ್ಯಾಹ್ನ ಆಗಲಿ, ಆ ಚಂದ್ರಮ್ಮನ ಮಾತಕ್ಕೆ ಹೋಗಿ ಅವಳಿಗೆ ಗ್ರಾಚಾರ ಬುಡ್ಸೆ ಬರೋದು ನಾನು. ಅವತ್ತೇನಂತ ಬೊಗಳಿಳು ಬಂದು ಒಂದೊಂದು ಮಾತಾಡ್ಲಿಲ್ಲ ನಮ್ಮ ಲಕ್ಷ್ಮಿಗೆ. ಅವನ್ನೆಲ್ಲ ಕೇಳಿ ನನ್ನ ಹೊಟ್ಟೆ ಎಲ್ಲ ಕುದೀತಾಯ್ತು ಅವತ್ತೆಯೇ. ಏ ಮಾಡನೆ, ಬಾಹುಲ್ ಕೊಡ್ಕೊಂಡಿದ್ದೆ, ಇನ್ನ ಆಗಕ್ಕಿಲ್ಲ. ನನ್ನ ದೊಡ್ಡ ಮಗಳು ಭಾಳ, ನನ್ನ ದೊಡ್ಡ ಮಗಳು ಮಗನ ಭಾಳ ಹಾಳು ಮಾಡಕ್ಕೆ ನಿಂತವ್ರಲ್ಲ ಇವರು. ಇವರು ಎಂತ ಎಂಥ ಜನ ಇರ್ಬೇಕು ಇವರು. ಹ್ಞೂ, ಕಾಲದಿಂದನೂ ಹಿಂಗೆ ಕಂಡವ್ರು ಭಾಳ ಹಾಳು ಮಾಡ್ಕೊಂಡೇ ಬಂದ್ಬಿಟ್ರು. ಇವಾಗಲೂ ಅದೇ ನಡೀತದೆ ಅನ್ಕೊಂಡವ್ರೆ. ನಾನು ತೋರಿಸ್ತೀನಿ ಏನು ಅಂತ. ಈ ಚಿಕ್ಕರಂಗಿ ಅಂದ್ರೆ ಏನು ಅಂತ ತೋರಿಸ್ತೀನಿ ಅವ್ರಿಗೆ. ನನ್ನ ಏನು ಅನ್ಕೊಂಬಿಟ್ಟವ್ರೆ, ಮಾತಾಡಕ್ ಬರಲ್ಲ ಅಂತ. ನಾನು ಏನು ಅಂತ ಗೊತ್ತಿಲ್ಲ ಅವ್ರಿಗೆ ಇನ್ನವ. ಅವ್ವ, ಏನು ಮಾತಾಡ್ತಾ ಇದ್ದೀ ಜೋರ್ ಜೋರಾಗಿ? ಏನಾಯ್ತವ? ಅದೇ ನಾನು ಹೇಳಿದ ವಿಚಾರನಾ?
ಹ್ಞೂ ಕಣ್ಮಗಳೇ, ಅದೇ ವಿಚಾರ ಮಾತಾಡ್ತಾಳೆ. ನಮ್ಮ ಯಾರು ಆದಿತ್ಯಪ್ಪ ಮದುವೆ ಆಗ್ಬಿಟ್ಟನಲ್ಲ, ಆ ಆ ವಿಚಾರನ ಮನ್ಸ್ಕಾಕೊಂಬಿಟ್ಟವಳು ನಿಮ್ಮವ್ವ. ಸುಮ್ಮನಿರಮ್ಮಿಂದ್ರು ಕೇಳ್ತಾ ಇಲ್ಲ.
ಇದೇನಪ್ಪ ನೀನು ಸುಮ್ಮನಿರು ಸುಮ್ಮನಿರು ಅನ್ಕೊಂಡು? ಅಲ್ಲ ಕಣಪ್ಪಾಜಿ, ನಮ್ಮ ಆದಿ ಎಷ್ಟು ಒಳ್ಳೆಯವನು, ಅವಳನ್ನ ಗೀತುನ್ ಕೊಟ್ಟು ಮದುವೆ ಮಾಡೋದೇನಪ್ಪಾಜಿ? ಅಲ್ಲ, ಮದುವೆ ಆಗೇ ಬಿಟ್ಟವನಲ್ಲ, ಇವಾಗ ಹೆಂಗಪ್ಪಾಜಿ ಮಾಡೋದು? ನೀನು ನೋಡಿರೋ ಸುಮ್ಮನಿರು ಸುಮ್ಮನಿರು ಅಂತೀಯ. ಅವ್ನು ಅವ್ರನ್ನ ಅಕ್ಕಯ್ಯನ ಮನೇನ ಹಾಳು ಮಾಡು ಅಂತ ಕೇಳ್ತಾ ಇದೀಯಪ್ಪಾಜಿ ನೀನು?
ನೀನು ನಿಮ್ಮ ಅವ್ವ ನಂಗೆ ಆಡ್ಬೇಡ ಕಣವ, ನಾನು ಹಂಗೆ ಹೇಳ್ತಾ ಇಲ್ಲ. ಇವಾಗ ಅಮ್ಮವ್ರಿಗೂ ಗೊತ್ತೋ ಗೊತ್ತಿಲ್ವೋ, ಯಾರಿಗ್ ಗೊತ್ತು ಮದುವೆ ಮಾಡ್ಕೊಂಡು ಹೋಗಿರೋದು?
ಹ್ಞೂ, ನೀನು ಬಾಯಿ ಮುಚ್ಕೊಂಡು ಕೂತ್ಕೋ, ಮಾತಾಡ್ತೀರಾ ಅವಳನ್ನ ವಹಿಸ್ಕೊಂಡ್ ಬರ್ಬೇಡ ನೀನು. ಹ್ಞೂ, ನಾನು ನೋಡ್ತಾನೆ ಇದ್ದೀನಿ ಆಗಿಂದನುವೆ. ಕಣಪ್ಪಾಜಿ, ನೀನು ಹೇಳ್ದಂಗೆ ನೋಡೋಣ. ನಮಗೂ ಏನು ಗೊತ್ತಿತ್ತ ಗೀತಾ ಎಲ್ಲೋಗಳೆ ಅಂತ? ಗೊತ್ತಿರ್ಲಿಲ್ಲ ತಾನೇ. ಅಂದ್ರೂ ನಾವು ಬಂದ್ಬಿಟ್ಟು ನಮ್ಮ ಮನೆ ದಿವಸ ಹೆಂಗೆ ಬೈದೋಯ್ತು ಬೈದೋದ್ರು ಗೊತ್ತೇನಪ್ಪಾಜಿ ನೀನು? ನೀನು ಇರಲಿಲ್ಲ ಮನೇಲಿ. ಹಂಗೆಲ್ಲ ಬೈದು ಇದು ಮಾಡಿ ಹೋದ್ರೆ ಯಾರಪ್ಪ ತಡ್ಕತ್ತಾರೆ? ನೀನೇ ಹೇಳು. ನಾವೇ ಏನೋ ಮಾಡ್ಬಿಟ್ಟಿದ್ದೀವಿ ಅನ್ನಂಗೆ ಮಾತಾಡ್ತಿದ್ರು ಅವಕಯ್ಯ. ಊರಲ್ಲೆಲ್ಲ ಕೇಳಿಸ್ಕೊತಾವ್ರೆ. ಏ, ನಮ್ಗೆ ಹೆಂಗಾಯ್ತು ಗೊತ್ತಪ್ಪಯ್ಯ ನೀನು? ನೀನು ಸುಮ್ಮನಿರು ಅವ್ವ, ಹೆಂಗೆ ಏನು ಹೇಳ್ತದೋ ಅದೇ ಸರಿನೇ. ಯಾರು ಏನು ಹೇಳಿದ್ರು ಸರಿನೇಯ. ಅವಳಿಗೆ ಮಾತ್ರವೇ ನಾನು ಸುಮ್ಮನೆ ಬಿಡಲ್ಲ ಚಂದ್ರಿಗೆ. ಏನು ಹೆಂಗೆ ಮಾತಾಡ್ರಿ ಗೊತ್ತಾವತ್ತು? ನನ್ನೆಯ ಹೋಗೆ ಬಾರೆ ಅಂತಾಳೆ. ನನ್ನ ವಯಸ್ಸೆಷ್ಟು, ಅವಳ ವಯಸ್ಸೆಷ್ಟು ಮರೆಯ, ಹೇಳು ನೀನೆಯ.
ಆಯ್ತು ಕಣಮಿ, ಇವಾಗ ಏನು ಅವ್ರ ಮಂತಕ್ ಹೋಗ್ಬೇಕು ತಾನೇ? ಆಯ್ತು, ಹೋಗ್ಬಿಟ್ ಬಾ. ಏನಾತದ್ ನೋಡ್ಕೊಳ್ಳೋಣ ಮುಂದಕ್ಕೆ.
ಮುನ್ ಮಾತ್ರ ಬಿಡಕ್ಕಿಲ್ಲ ನಾನು. ಮುಂದೆ ಗ್ರಾಚಾರ ಬಿಡಿಸ್ಬಿಟ್ಟೆ ಬರೋದು ನಾನು. ಏನೋ ಈ ತಕ ಯಜಮಾಂತೆಮ್ಮ ಯಜಮಾಂತೆಮ್ಮ, ಪಾಪ ಏನೋ ಕಾಲದಿಂದ ಅವ್ರ ಮನೆಗೆ ನಾವು ಉಪ್ಪು ತಿಂದಿದ್ದೀವಲ್ಲ ಅಂತ ಹೊಲ್ಕೊಡ್ಕೊಂಡಿದ್ದೆ. ಇಂಥ ಕೆಲಸ ಹೊಲ್ಕ ಕೆಲಸ ಮಾಡ್ತಾರೆ ಅಂತ ನಾನು ಯಾವತ್ತೂ ಅನ್ಕೊಂಡಿರ್ಲಿಲ್ಲ. ನನ್ನ ಮಾಮ, ನನ್ನ ದೊಡ್ಡ ಮಗಳು ಜೀವನವ ಸರ್ವನಾಶ ಮಾಡ್ತಾವ್ರೆ. ಅವಳ ನನ್ನ ದೊಡ್ಡ ಮಗಳು ಮನೆಗೆ ಹಾಳಾದ ಗೀತನ್ ಕಳಿಸಿ ನಾನು ಮಾತ್ರ ಇದನ್ನ ಸಹಿಸಕ್ಕಿಲ್ಲ ಕಣ್ಮರಿಯೇ. ನಾನು ಸುಮ್ಮನೆ ಮಾತ್ರ ಬಿಡಕ್ಕಿಲ್ಲ ಅವಳನ್ನ. ನೋಡ್ಕ ಏನು ಮಾಡ್ತೀನಿ ಅಂತ. ನೀನು ಹೋಗ್ಬೇಕಾದ್ರೆ ನನ್ನ ಕರೆಯವ, ನಾನು ಬರ್ತೀನಿ. ಬೇಡ ಕಣ್ಮಗ್ಳ, ಸುಮ್ಮನಿರು ನೀನು. ನೀನು ಬರಕೋಬೇಡೆ, ಮನೇಲೇ ಇರು. ನಾನು ಹೋಗಿ ಬರ್ತೀನಿ. ಅವಳು ಗ್ರಾಚಾರ ಬಿಡಿಸ್ಬಿಟ್ಟೆ ಬರ್ತೀನಿ ಇವತ್ತು. ಮುಂದುವರಿಯುವುದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಬರ್ತೀವಿ, ಬಾಯ್.
ಏ, ತಾಯಮ್ಮವ್ರ ಊರ್ಗೆ ಹೋಗ್ಬರ್ಬೇಕು ಅಂತೆ.
ನಾವ ಅಕ್ಕಯ್ಯ ಫೋನ್ ಮಾಡಿದ್ಲಲ್ಲ, ಹೇಳಿಲು ಅವ್ವನ್ನ ಅಪ್ಪನ ಕಳಿಸು ಅಂತ. ಸರಿ ಬಿಡು ಮರೆಯ, ನಾಳೆಗೆ ಹೋಗನೆ. ನಾಳೆಗೆ ಹೋಗಿ ಒಂದಿನ ಇದ್ಬಿಟ್ಟು ಅದೇನು ಎತ್ತಂತ ನೋಡ್ಕೊ ಬರೋಣ. ಅಯ್ಯೋ, ಇರಕ್ಕೆ ಆಗಲ್ಲ ಪಾಪ, ಲಕ್ಷ್ಮಿ ಒಬ್ಳೇ ಇರ್ತಾಳೆ. ಹಂಗೆ ಹೋಗ್ಬಿಟ್ಟು ಹಂಗೆ ಬರೋಣ ನಡಿ ಮರೆಯ.
ಆಯ್ತು ಬಿಡಮಿ, ನಾಳೆಗೆ ಹೋಗನೆ. ನನ್ನ ಮಗ ಅದು ಏನು ಮಾಡ್ಕೊಳೋ, ನನ್ನ ಮೊಮ್ಮಗ ಅವ್ನು ಕೇಳ್ಕೊಂಡು ಬರೋಣ. ನಾಳೆಗೆ ಹೋಗನ್ ಬಿಡು.